ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Smitha, Smitha Kannada Vlogsಗೆ ಸ್ವಾಗತ. ನಾವಿವತ್ತು ಹೋಗ್ತಾ ಇರೋದು ಶಿವಮೊಗ್ಗಗೆ. ಆ, ಏನಿಲ್ಲ, ರಜಾ ಇದ್ದಿದ್ರಿಂದ ಸುಮ್ಮನೆ ಹಾಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಇದು ನನ್ನ ಇವತ್ತಿನ ಔಟ್ಫಿಟ್ ಚೆಕ್. ಅಂದರೆ ಲೈಟ್ ಒಂದು ಜೀನ್ಸ್ ಹಾಕ್ಕೊಂಡಿದ್ದೀನಿ, ಟ್ಯಾಂಕ್ ಟಾಪ್ ಹಾಕ್ಕೊಂಡಿದ್ದೀನಿ. ಸೊ ಚಳಿ ಇದ್ದಿದ್ರಿಂದ ಅದ್ರ ಮೇಲೆ ಒಂದು ಶ್ರಗ್ ಹಾಕ್ಕೊತೀನಿ. ಸೊ ಇವತ್ತಿನ ಫೈನಲ್ ಲುಕ್ ಇಷ್ಟೇ. ಸಿ, ಇದು ಒಂದು ಶ್ರಗ್ ತೊಗೊಂಡಿದ್ದೆ, ಸೊ ಇದನ್ನು ಹಾಕ್ಕೊತಾ ಇದ್ದೀನಿ. ಇದು ನನ್ನ ಔಟ್ಫಿಟ್ ಇವತ್ತಿಂದು. ಸೊ ಬನ್ನಿ ಹೊರಡೋಣ. ಕಾರಲ್ಲಿ ಕನ್ನಡ ಸಾಂಗ್ ಹಾಕೊಂಡು ಹೋಗೋದೇ ಒಂದು ದೊಡ್ಡ ಮಜಾ, ಸಖತ್ತಾಗಿರುತ್ತೆ ಫೀಲಿಂಗು. ಸೊ ಇವಾಗ ಹೊರಟ್ವಿ. ಊರು ಅಂದರೆ ಹಿನ್ಕಲ್ ಬಿಟ್ಟು ಹೋಗ್ತಾ ಇದ್ವಿ.
ಕಾಡಿಸುವೆ, ಕಾಣಬಾರದೆ ನನ್ನ ಕಲ್ಪನೆಗೆ ಬೇರೆ ಹಾಡುತ್ತಾ ಇದೆ ನಿನ್ನ ಪ್ರೇಮರಾಗ ನನ್ನಲ್ಲಿ. ತಂಗಾಳಿ ಎಲ್ಲಿಂದ ಬೀಸುವೆ, ಸಂಗಾತಿ ಕಣ್ಸೋಕಿಯೋಡುವೆ. ತುಂಬಿ ಹಾಡುವೆ, ಲೋಕ ಮರೆತು ಹೋಗುವೆ.
ಎಷ್ಟು ಜನ್ಮ ಬಂದರೂ ನಿನ್ನ ಪ್ರೀತಿ ಕಾಯುವೆ.
ಬೇರೆ ಏನು ಬೇಕು ಪ್ರೇಮಿಗೆ?
ಪ್ರೀತಿಸುವೆ, ನಿನ್ನ ಪ್ರೀತಿಸುವೆ, ನನ್ನ ಉಸಿರಿನಾಣೆ.
ಅರ್ಪಿಸುವೆ, ನನ್ನ ಅರ್ಪಿಸುವೆ.
ಸೊ ಹೋಗ್ತಾ ಮಳೆ ಶುರು ಆಯಿತು. ಅಂದರೆ ವೆದರ್ ಅಂತೂ ಸಖತ್ತಾಗಿತ್ತು. ಶಿವಮೊಗ್ಗದಲ್ಲಿ ಹೇಗಿದೆ ವೆದರ್ ಅಂತ ಗೊತ್ತಿಲ್ಲ. ಮಳೆ ಶುರು ಆದ್ರೂ ಬಟ್ ಜರ್ನಿ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ವೀಕೆಂಡಲ್ಲಂತೂ ತುಂಬ ಜನ ರೈಡರ್ಸ್ ಬೈಕಲ್ಲಿ ಹೋಗ್ತಾರೆ. ಅದು ಹೇಗೆ ಹೋಗ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಈ ಮಳೆಯಲ್ಲಿ ಆ ಚಳಿ, ಗಾಳಿ, ಮಳೆ, ಅಪ್ಪ ಸಿಕ್ಕಾಪಟ್ಟೆ ಕಷ್ಟ. ಕೊನೆಗೆ ಹುಡುಕಿ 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 ಅಟ್ ಲಾಸ್ಟ್ ಒಂದು ಹೋಟೆಲಿಗೆ ಬಂದ್ವಿ. ಹೋಟೆಲ್ ಹೆಸರು ಬಂದು ಉಡುಪಿ ಗ್ರ್ಯಾಂಡ್. ಆ್ಯಕ್ಚುಲಿ ವೆಜ್ ತಿನ್ಕೊಂಡು ಹೋದರೆ ಸರಿ, ಟ್ರಾವೆಲ್ ಮಾಡುವಾಗ. ನಾನ್ ವೆಜ್ ಅಂದರೆ ಅಂದು ಇದಿರಲ್ಲ. ಅಂದರೆ ನಮ್ಮ international food idli vada sambar, this is our international food, and ಒಂದು ಕಪ್ ಆಫ್ ಕಾಫಿ. ಇಷ್ಟು ಕುಡ್ಕೊಂಡು ನಮ್ಮ ಜರ್ನಿ ಪುನಃ ಸ್ಟಾರ್ಟ್ ಮಾಡಿದ್ವಿ. ಸೊ ಹೋಗ್ತಾ ಇದ್ವಿ. ಅಂದರೆ ಮಳೆ ಇನ್ನೂ ಕಮ್ಮಿ ಆಗಿರಲಿಲ್ಲ. ಆ್ಯಕ್ಚುಲಿ ಮಳೆ ಕಮ್ಮಿ ಆಗೋ ಥರನೂ ಕಾಣಲಿಲ್ಲ. ವೆದರೇ ಹಾಗಿದೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಹೋಗ್ತಾ ಅಲ್ಲಿ ತುಂಬ ಜನ ನಿಂತಿದ್ರು. ಮೇ ಬಿ ಪೊಲೀಸ್ ಅವರು ಗಾಡಿ ಹಿಡಿತಾ ಇದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಇಲ್ಲ, ಅದು ಆಕ್ಸಿಡೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ಹೋದ್ವಿ. ಆ್ಯಕ್ಚುಲಿ ಆಮೇಲೆ ನಮಗೆ ಡೀಟೇಲಾಗಿ ಗೊತ್ತಾಯಿತು, ಅಂದರೆ ನನ್ನ ಹಸ್ಬೆಂಡು ನಿಲ್ಲಿಸ್ಬಿಟ್ಟು ಹೋಗಿದ್ರು, ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು. ಬಟ್ ಯಾವ ಗಾಡಿನೂ ಡ್ಯಾಮೇಜ್ ಕಾಣ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಸೈಡಿಗೆ ಹಾಕ್ಬಿಟ್ಟು ಹೋದ್ರು, ಏನು ಅಂತ ನೋಡ್ಕೊಂಬರೋಣ ಅಂತ. He is very curious actually. ಅದು ಆಕ್ಸಿಡೆಂಟ್ ಅಲ್ಲ, it was a murder. I don't know ಯಾವ ಊರಿದು ಅಂತ, ಬಟ್ ಸ್ಟಿಲ್ ನಮ್ಗೆ ಯಾಕೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ನಮ್ಗೆ ಯಾಕೆ ಅಂದರೆ ಅಲ್ಲಿ ನಿಂತ್ಕೊಂಡು ನೋಡೋದು ಕಷ್ಟ ಆ್ಯಕ್ಚುಲಿ, ಆಮೇಲೆ ಜನಗಳು ಸರಿಗಿರಲ್ಲ. ಸೊ ಅದಕ್ಕೋಸ್ಕರ ಹೊರಟ್ವಿ. ಇದು ಆ್ಯಕ್ಚುಲಿ ಶೂಟಿಂಗ್ ಸ್ಪಾಟ್, ತುಂಬ ಫಿಲ್ಮ್ಗಳು ಶೂಟಿಂಗ್ ಆಗಿದೆ ಈ ಜಾಗದಲ್ಲಿ. ಲೈಕ್ ಇದು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಲ್ಲ, ಈ ಗುಡ್ಡ ಫುಲ್ ಕ್ಲಿಯರ್ ಆಗಿದೆ. ನೀವು ನೋಡ್ಬೋದು ರೈಡರ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ರೋಡಲ್ಲಿ ರೈಡ್ ಮಾಡ್ಕೊಂಡು ಹೋಗೋಕೆ ಸಖತ್ತಾಗಿರತ್ತೆ. ಇಲ್ಲಿ ಫಿಲ್ಮ್ ಶೂಟಿಂಗ್ಸ್ ಎಲ್ಲ ನಡೆದಿದೆ ಅಂತ ಹೇಳ್ತಿದ್ರು ನನ್ನ ಹಸ್ಬೆಂಡು. ಸೊ ಈ ಕಡೆ ಎಲ್ಲ ಸೀನರಿ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಈ ರೋಡಲ್ಲಿ ಹೋಗೋದಕ್ಕೆ ಸೀನರಿ ತುಂಬ ಚೆನ್ನಾಗಿದೆ. ಜೊತೆಗೆ ನಾವು ಅಲ್ಲಿಂದ ಬಂದಿದ್ದು ಬೇಲೂರಿನ ಚೆನ್ನಕೇಶವ ಸ್ವಾಮಿ ಟೆಂಪಲ್ಗೆ. ಇದಿರೋದು ನಮ್ಮ ಹಾಸನಲ್ಲಿ, ತುಂಬ ಫೇಮಸ್ ಟೆಂಪಲ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಬೇಲೂರು, ಹಳೇಬೀಡು, ಸೊ ಶ್ರವಣಬೆಳಗೊಳ ಇದೆಲ್ಲ. ಅದರಲ್ಲಿ ಆನ್ the way ನಮಗೆ ಹೋಗ್ತಾ ಸಿಕ್ಕಿದ್ದು ಬೇಲೂರು. ಸೊ ದೇವಸ್ಥಾನಕ್ಕೆ ಮೊದಲನೇ ವಿಸಿಟ್ ದೇವಸ್ಥಾನಕ್ಕೆ ಮಾಡಿ ಹೋಗೋಣ ಅಂತ. ನಾರ್ಮಲಾಗಿ ನಾವು ಎಲ್ಲೇ ವಿಸಿಟ್ ಅಂದರೆ ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಯಾವ್ದಾದ್ರು ಫಸ್ಟ್ ಒಂದು ದೇವಸ್ಥಾನಕ್ಕೋ ಅಥವಾ ಒಂದು ಚಿಕ್ಕ ಪುಟ್ಟ ಗುಡಿಗಳಿಗೋ ಹೋಗ್ಬಿಟ್ಟು ಹೋಗೋದು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಒಂಥರ ಅಭ್ಯಾಸ ಅದು. ಸೊ ಅದಕ್ಕೋಸ್ಕರ ಫಸ್ಟ್ ಬೇಲೂರಿಗೆ ಬಂದು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು ಗಾಡಿಗಳು ಹಾಕಿದ್ದಾರೆ. ನಾವು ಹಾಕೋಣ ಅಂತ ನೋಡ್ತಿದ್ವಿ, ಆಮೇಲೆ ಬೋರ್ಡ್ ನೋಡಿದ್ವಿ, it's a no parking area. No parking ಏರಿಯಾದಲ್ಲೇ ಗಾಡಿ ಹಾಕ್ಬಿಟ್ಟು ಹೋಗಿದ್ದಾರೆ. ನನಗೆ ಗೊತ್ತಿಲ್ಲ ಯಾವ ಥರ ಇದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದಾದಮೇಲೆ ಗೊತ್ತಾಯಿತು ನಮಗೆ ಸೈಡಲ್ಲಿ ಹಾಕಬೇಕು ಅಂತ. ಬಟ್ ಸ್ಟಿಲ್ ಅದು ಆದಮೇಲೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ವೀಡಿಯೋದಲ್ಲಿ ನೀವು ಕೊನೆವರೆಗೂ ಅಂದರೆ ಇದನ್ನ ಮುಗಿಯೋವರೆಗೂ ನೋಡಿದ್ರೆ ಗೊತ್ತಾಗತ್ತೆ, ಮುಂದೆ ಹೋಗಿ ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡದಾಗಿ ಪಾರ್ಕಿಂಗೇ ಮಾಡಿದ್ದಾರೆ. ಅಲ್ಲಿ ಹೋಗಿ ಬೇಕಾದ್ರೆ ಆರಾಮಾಗಿ ಪಾರ್ಕ್ ಮಾಡ್ಬೋದು. ನಮಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಗಾಡಿ ಹಾಕಿದ್ವಿ. ಅಂದರೆ ಹೊಸ್ದ ಅಂದರೆ ತುಂಬ ಸಲ ಬಂದಿದ್ದೀವಿ ದೇವಸ್ಥಾನಕ್ಕೆ ಆನ್ the way, ಅಂದರೆ ಈ ರೋಡಲ್ಲಿ ಎಲ್ಲಾದರೂ ಹೋಗುವಾಗ ಈ ರೋಡಲ್ಲೇ ಲೈಕ್ ಮಡಿಕೇರಿ ಆಗಿರ್ಬೋದು, ಮಂಗಳೂರು, ಆವಾಗೆಲ್ಲ ಹೋಗುವಾಗ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅವಾಗೆಲ್ಲ ನಮ್ಗೆ ಈ ಪಾರ್ಕಿಂಗ್ ನಾವು ನೋಡಿರಲಿಲ್ಲ, ಅದು ಹೊಸದಾಗಿ ಮಾಡಿದ್ದಾರೆ ಅನಿಸುತ್ತೆ. ಸೊ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಸೈಡಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಕಲ್ಯಾಣ ಮಂಟಪ. ಇದು ಆಬ್ವಿಯಸ್ಲಿ ಬೇಲೂರಿಗೆ ಬಂದಿರೋರು ಗೊತ್ತೇ ಇರುತ್ತೆ. ಸೊ ನಾನು ಹೇಳ್ದಂಗೆ ಅದೇ ನೋ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ತುಂಬ ಜನ ಹೋಗಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಅದೇ ನನ್ನ ಹಸ್ಬೆಂಡು ತೋರಿಸ್ತಾಯಿದ್ರು, ನೋ ಪಾರ್ಕಿಂಗ್ ಇದೆ ಆದರೂ ಎಷ್ಟು ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ ಅಂತ. ನೋ ಪಾರ್ಕಿಂಗಲ್ಲಿ ಆಬ್ವಿಯಸ್ ಆಗಿ ಅಂದರೆ ಗೊತ್ತಿಲ್ಲದೆ ನಾನು ನೋ ಪಾರ್ಕಿಂಗಲ್ಲಿ ವೆಹಿಕಲ್ ಪಾರ್ಕ್ ಮಾಡಿದ್ದೀನಿ. ಬಟ್ ಅಷ್ಟು ದೊಡ್ಡದಾಗಿ ಬೋರ್ಡ್ ಹಾಕಿನೂ ಪಾರ್ಕ್ ಮಾಡಿ ಹೋಗಿದ್ದಾರೆ ಅಂದರೆ ಮೇ ಬಿ ಅವ್ರು ಯಾರೂ ಕನ್ನಡದವರಲ್ಲ ಅಂತ ಅನ್ಕೋತೀನಿ. ಇಂಗ್ಲೀಷಲ್ಲೂ ಹಾಕಿದ್ದಾರೆ, ಬಟ್ ಸ್ಟಿಲ್ that's okay, ಏನೂ ಮಾಡೋಕ್ಕಾಗಲ್ಲ ಅಂತವ್ರಿಗೆ ಪರವಾಗಿಲ್ಲ. ಇದು ಯಾವುದೋ ಹಳೆ ಬಾಗಿಲು ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು, ಈ ಈ ದೇವಸ್ಥಾನದ ಹಳೆ ಬಾಗಿಲದು. ಸೊ ಅಲ್ಲಿಂದ ನಡ್ಕೊಂಡು ಬಂದು ಆ್ಯಕ್ಚುಲಿ ಇಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಬೇಕು, ಸ್ಲಿಪ್ಪರ್ ಸ್ಟ್ಯಾಂಡ್ ಹುಡುಕ್ತಾ ಇದ್ವಿ, ಅಂದರೆ ಮರ್ತೋಗಿದ್ವಿ, ಇನ್ನು ಸ್ವಲ್ಪ ಆ ಕಡೆಗೆ ಹೋಗಬೇಕು ಅಂತ ನಾನು ಹೇಳಿದೆ ಅವ್ರಿಗೆ.
ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ಪಾದರಕ್ಷೆ ಬಿಡುವ ಸ್ಥಳ ಅಂತ. ಅಲ್ಲಿ ಹೋಗ್ಬಿಟ್ಟು ಸ್ಲಿಪ್ಪರ್ ಬಿಟ್ಟು ಹೊರಟ್ವಿ. ಅಂದರೆ ಇದು ಪೇ ಆ್ಯಂಡ್ ಲೀವ್, ಅಂದರೆ ನಾವು ಬಿಟ್ಟು ಹೋಗಿ ಆಮೇಲೆ ಬಂದು ಪೇ ಮಾಡ್ಬೋದು. ನಾರ್ಮಲಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಇರಲ್ಲ ಈ ಥರ ಫೆಸಿಲಿಟೀಸು, ಕೆಲವೊಂದು ದೇವಸ್ಥಾನಗಳಲ್ಲಿರುತ್ತೆ. ಸೊ ಅದರಲ್ಲಿ ಇದು ಒಂದು. ಸೊ ಬಿಟ್ಬಿಟ್ಟು ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಒಳಗಡೆ ಬಂದ ತಕ್ಷಣ ಏನೋ ಒಂಥರ ಫೀಲ್ ಬರುತ್ತೆ ಅದು. I don't know ಯಾವ ಥರ ಅಂತ ಹೇಳೋಕ್ಕೆ, ಅದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಿಲ್ಲ. ಬಟ್ ಎಲ್ಲ ದೇವಸ್ಥಾನಕ್ಕೆ ಹೋದರೂ ಈ ಥರ ಫೀಲಿಂಗ್ ಬರಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಥರ ಫೀಲಿಂಗ್ ಬರುತ್ತೆ. ಒಳಗೆ ಹೋಗಿ ಹೋಗ್ತಾ ತುಂಬ ಖುಷಿಯಾಗುತ್ತೆ. ಇದರಲ್ಲಂತೂ ಬೇಲೂರಲ್ಲಿ ಏನಕ್ಕೆ ಖುಷಿ ಆಗುತ್ತೆ ಅಂದರೆ ಆ ಆರ್ಕಿಟೆಕ್ಚರ್ ನೋಡೋದಕ್ಕೆ ಖುಷಿ ಆಗುತ್ತೆ. ಅದು ಯಾವ ಶಿಲ್ಪಿಗಳು ಗೊತ್ತಿಲ್ಲ, ಅಷ್ಟು ನೀಟಾಗಿ ಲೈಕ್ ಮೈನ್ಯೂಟ್ ಥಿಂಗ್ಸನ್ನು ಬಿಡದಂತೆ ಅಷ್ಟು ನೀಟಾಗಿ ಅವರು ವರ್ಕೌಟ್ ಆಗಿ ವರ್ಕೌಟ್ ಮಾಡಿದ್ದಾರೆ ಈ ದೇವಸ್ಥಾನದ ಮೇಲೆ. ಸುತ್ತ ನೋಡ್ಬೋದು ಈ ಥರ. ಆ ಸುತ್ತ ನೀವು ಕಂಬಗಳು ಇವಾಗ ನೋಡಿದ್ರಲ್ಲ ಏನು ಸ್ಪೇಸ್ ಇದೆ, ಅದು ಮೇಲ್ಕೋಟೆಲೂ ಇದೆ ಈಚೆ ಸೈಡಲ್ಲಿ. ಸೊ ಅದು ಬಿಟ್ಟು ಈ ಏನು ಕೆತ್ತನೆ ಮಾಡಿದ್ದಾರೆ, ಇದು ಒಳಗಡೆ ದೇವಸ್ಥಾನದ ಒಳಗಡೆದು ಒಳಗಡೆ ಇರೋ ಒಂದು ಆರ್ಕಿಟೆಕ್ಚರು. ಲೈಕ್ ಇದ್ರ ಕೆಳಗಡೆಯಿಂದ ಮುಂದೆ ನೋಡಿದ್ರೆ ಅಲ್ಲಿ ದೇವಸ್ಥಾನ ಕಾಣುತ್ತೆ, I mean ದೇವ್ರು ಇರ್ತಾರೆ. ಸೊ ಇದು ಸುತ್ತ ನಾನು ಒಂದು ಸುತ್ತ ಅಂದರೆ ದಕ್ಷಿಣೆ ಹಾಕ್ಕೊಂಡು ಬರುವಾಗ ಮಾಡಿರೋ ವಿಡಿಯೋ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಡೀಟೇಲಾಗಿ ಒಂದು ಕೆತ್ತನೆನ ಮಾಡಿದ್ದಾರೆ ದೇವಸ್ಥಾನನ ಅಂತ. ಈ ದೇವಸ್ಥಾನ ಕಟ್ಟೋಕ್ಕೆ ಎಷ್ಟು ದಿನ ತೊಗೊಂಡಿದ್ದಾರೆ, ಎಷ್ಟು ಜನ ಕೆಲಸ ಮಾಡಿರ್ಬೋದು. ಈಗ ಈಗಿನ ಕಾಲದವ್ರು ಯಾರು ಇಷ್ಟು ನೀಟಾಗಿ, I mean ಇಷ್ಟು ಡೀಟೇಲಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆ ಆನೆ, ಕುದುರೆ, ಸಿಂಹಗಳು ನೋಡ್ಬೋದು, ಅದಕ್ಕೆ ಅದು ಕತ್ತಲ್ಲಿ ಹಾಕಿರೋ ಮಾಲೆಗಳಾಗಿರ್ಬೋದು, ಅದ್ರ ಮೇಲೆ ಹಾಕಿರೋ ಶಾಲ್ಗಳಾಗಿರ್ಬೋದು, ಎಷ್ಟು ಡೀಟೇಲಾಗಿ ಕೆತ್ತನೆ ಮಾಡಿದ್ದಾರೆ. ಸೊ ಅದಾದಮೇಲೆ ಪೂಜೆ ನಡೀತಾ ಇತ್ತು. ಇದು ಯಾವ ಥರ ಪೂಜೆ ಅಂತ ಗೊತ್ತಾಗಲಿಲ್ಲ ನನಗೆ. ಅಂದರೆ ಬಾಗ್ಲಲ್ಲಿ ಒಂದು ತುತ್ತು ಹಾಕಿದ್ರು, ಆದಮೇಲೆ ಸ್ಟೆಪ್ಸಿಂದ ಕೆಳಗೆ ಒಂದು ತುತ್ತು, ಆಮೇಲೆ ಎದುರುಗಡೆ ಕಂಬದ ಹತ್ರ ಒಂದು ತುತ್ತು ಹಾಕಿದ್ರು. ಅಲ್ಲಿಂದ ಹೊರಟ್ವಿ. ಮತ್ತೆ ಮಳೆ ಶುರು ಆಯಿತು. ಬಟ್ ಈ ವೆದರಲ್ಲಿ ಅಂದರೆ ನಾವು ಕೊಪ್ಪದಿಂದ ಮುಂದೆ ಹೊರಟಾಗ ಈ ನೇಚರ್ಗೂ ವೆದರ್ಗೂ ಸಖತ್ತಾಗಿ ಅನಿಸುತ್ತೆ. Because ಅದು ನೋಡೋದಕ್ಕೆ ಗ್ರೀನರಿ, ಮಳೆ ಬರ್ತಾಯಿದೆ, ನಾವು ಮಳೆನ ಎಂಜಾಯ್ ಮಾಡೋದಾ, ಆ ಗ್ರೀನರಿ ನೋಡೋದಾ, ನನಗೆ ಒಂದೂ ಅರ್ಥ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ಪೀಸ್ ಅಂದರೆ ಏನು ಅಂತ ಇಲ್ಲಿಗೆ ಬಂದಾಗ ಗೊತ್ತಾಗತ್ತೆ. ಮಲೆನಾಡು ಅಂತ ಸುಮ್ಮನೆ ಕರೆಯಲ್ಲ. ಸೊ ಆನ್ the way ಹೋಗ್ತಾನೂ ಅಷ್ಟೇ ತುಂಬ ಚೆನ್ನಾಗಿದೆ, ಬರ್ತಾನೂ ತುಂಬ ಚೆನ್ನಾಗಿದೆ. ಅದು ನೋಡೋದಕ್ಕೆ ಸಾಕಾಗಲ್ಲ ಎರಡು ಕಣ್ಣು ಅಂತ ಹೇಳ್ಬೋದು. ಆ್ಯಕ್ಚುಲಿ ನನಗೆ ನಾಲ್ಕು ಕಣ್ಣಿದೆ, ಅಂದರೆ ಸ್ಪೆಕ್ಸ್ ಹಾಕ್ಕೊಂಡಿರ್ತೀನಲ್ವ, ಆದ್ದರಿಂದ. ಇಲ್ಲಿ ರೋಡಂತೂ I tell you ಡಬ್ಬಾ ರೋಡು, ಇಷ್ಟು ವರ್ಸ್ಟ್ ರೋಡ್ ನಾನು ನೋಡೇ ಇಲ್ಲ ಅಂದ್ಕೊಳ್ಳಿ. ಒಳ್ಳೆ ಆಫ್ ರೋಡ್ ಮಾಡೋ ಥರ ಆಗೋಯ್ತು ನಮಗೆ ನಮ್ಮ ಕಾರಲ್ಲಿ, ಸಿಕ್ಕಾಪಟ್ಟೆ ವರ್ಸ್ಟ್ ರೋಡ್ ಇದು.
ಫುಲ್ ತುಂಬ ಹಳ್ಳ ಕೊಳ್ಳ ಎಲ್ಲ ಬಿದ್ದುಬಿಟ್ಟಿದೆ. ಇಲ್ಲಿ ಏನು ಯಾರು ಪೊಲಿಟಿಷಿಯನ್ಸ್ ನೋಡ್ತಾರೋ ನೋಡಲ್ವೋ ಗೊತ್ತಿಲ್ಲ. ದಯವಿಟ್ಟು ಈ ಕಡೆ ರೋಡಿಂದ ಬರೋಕ್ಕೆ ಹೋಗಬೇಡಿ ಹಾಸನ ಕಡೆಯಿಂದ. The worst road ಇದು. ರೆಡಿ ಆದಮೇಲೆ ಬನ್ನಿ, ಅಲ್ಲಿವರೆಗೂ ಈ ರೋಡಲ್ಲಿ ಬರೋಕ್ಕೆ ಹೋಗ್ಬೇಡಿ. ಆ ಹಳ್ಳಗಳು ಮೇ ನೀರು ತುಂಬಿಕೊಂಡಿರೋದ್ರಿಂದ ಕಾಣ್ತಾನೆ ಇಲ್ಲ ಎಷ್ಟು ಒಳಗಿದೆ ಅಂತ. ಬಿಟ್ಟರೆ ಗೊತ್ತಾಗುತ್ತೆ, ತುಂಬ ಆಳ ಇದೆ, ತುಂಬ ಹಳ್ಳಗಳಾಗಿದೆ. ನೀವು ನೋಡ್ತಾ ಇರ್ಬೋದು, ಬೆಟ್ಟ ಕಾಣ್ತಾ ಇದೆ. ಅಂದರೆ ಇನ್ನೂ ಫಾಗ್ ಹೋಗಿರಲಿಲ್ಲ. ಇದ್ರ ಟೈಮ್ ಹೇಳಿದ್ರೆ ನೀವು ತುಂಬ ಶಾಕ್ ಆಗಿಬಿಡ್ತೀರ. It's still one o'clock, one thirty to two ಅನ್ಕೋತೀನಿ. ಇಷ್ಟು ಇಷ್ಟಾಗಿತ್ತು ಟೈಮ್ ಆಲ್ಮೋಸ್ಟ್ ಮಧ್ಯಾಹ್ನ. ಮಧ್ಯಾಹ್ನ ಟೈಮಲ್ಲಿ ವೆದರ್ ಈ ಥರ ಇದೆ, ಫಾಗ್ ಎಲ್ಲ ಹೋಗಿರಲಿಲ್ಲ. ಆಲ್ಮೋಸ್ಟ್ ಬಂದು ರೀಚ್ ಆದ್ವಿ ರಾಷ್ಟ್ರಕವಿ ಕುವೆಂಪು ಅವರ ಕವಿಶೈಲಕ್ಕೆ. ಸೊ ಇಲ್ಲಿಂದ ಒನ್ ಕಿಲೋಮೀಟ್ರ್ ನಾವು ಹೋಗಬೇಕು. ಸೊ ಇಲ್ಲಿ ಬಂದ್ವಿ ನಾವು. ಈ ಕಡೆ ಇರೋದು ನೀವು ನೋಡ್ತಿರೋದು ಹುಡುಗಿ ಕೈ ಮುಗಿತಿದ್ಲಲ್ಲ, ಅದು ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿ. ನಾನು ಮಿಸ್ ಆಗಿಬಿಟ್ಟು ದಾರಿ ತಪ್ಪಾಗಿ ತೋರಿಸ್ಬಿಟ್ಟೆ. ಇದು ಬಂದು ಕವಿ ಅವ್ರ ಕವಿಶೈಲ ಅಂತ ಹೇಳ್ತೀವಲ್ಲ, ಅದು ಈಗ ಹೋಗಿದ್ ರೋಡು. ಕವಿ ಮನೆ ಇರೋದು ಸ್ಟ್ರೈಟ್ ಹೋಗಬೇಕು. ಸೊ ಇಲ್ಲಿ ಬಂದು ರೀಚ್ ಆದ್ವಿ. ಇದೆಲ್ಲ ಯಾವುದೋ ಕುವೆಂಪು ಅವರು ಓದ್ತಿದ್ದ ಲೈಬ್ರರೀಸ್ ಎಲ್ಲ ಇದೆ ಇಲ್ಲಿ ಸುತ್ತಮುತ್ತ. ಸೊ ಹೋಗೋರು ಹೋಗ್ಬೋದು, ಬಟ್ ನಮಗೆ ಟೈಮ್ ಇರಲಿಲ್ಲ ಅಲ್ಲಿಗೆ ಹೋಗೋಕ್ಕೆ. ನಾನು ಬಂದು ನೋಡಿಬಿಟ್ಟು ಒಂದು ನಿಮಿಷ ಸೈಲೆಂಟ್ ಆಗೋದೆ, because ಇಷ್ಟು ಚೆನ್ನಾಗಿರೋ ಮನೇಲಿದ್ರ ಗುರು ಕುವೆಂಪು ಅವರು. ಎಸ್, ಸಖತ್ತಾಗಿದೆ. I mean ಒಳಗಡೆ ಆ್ಯಕ್ಚುಲಿ ಕ್ಯಾಮ್ರಾ ಅಲೋ ಇಲ್ಲ, ಬಟ್ I tell you ಒಳಗಡೆ ಎಷ್ಟು ಸ್ಪೇಸ್ ಇದೆ ಅಂದರೆ it's a triple F tier, like ground floor ಇದೆ, ಫಸ್ಟ್ ಫ್ಲೋರ್ ಇದೆ, ಸೆಕೆಂಡ್ ಫ್ಲೋರ್ ಇದೆ. ಲಾಸ್ಟಲ್ಲಿ ಅವ್ರು ಓದೋದಕ್ಕೆ ಅಂತಲೂ ಚಿಕ್ಕದಾಗಿ ಒಂದು ರೂಮ್ ಥರ ಮಾಡ್ಕೊಂಡಿದ್ದಾರೆ. It's a very spacious home. ಅಂದರೆ ನಾವು ಇದು ಬಿಡಿ, ಇದು ಅವರು ಹೋದ್ಮೇಲೆ ಮಾಡಿರುವಂಥದ್ದು, ಲೈಕ್ ಮನೋಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಅಂತ. ಸೊ ಇಲ್ಲಿ ನಾವು ಟಿಕೆಟ್ ಪರ್ಚೇಸ್ ಮಾಡಬೇಕು. ಟಿಕೆಟ್ ಪರ್ಚೇಸ್ ಮಾಡಿ ಒಳಗಡೆ ಹೋಗಬೇಕು. ಇಲ್ಲಿ ನಾನು ಒಂದು ಬೋರ್ಡ್ ತೋರಿಸ್ತೀನಿ, ಆ ಥರನೇ ಬೋರ್ಡು ಇಡೀ ಮನೆ ಹಾಕಿದ್ದಾರೆ. ಇಡೀ ಹೋಲ್ ಮನೆ, ಇಡೀ ಹೋಲ್ ಮನೆ ಅವರು ಅವ್ರದ್ದು ಒಂದೊಂದು ಯಾವುದು ಫೇಮಸ್ ಆಗಿರೋ ಥಾಟ್ಸ್ ಇದೆ, ಕೋಟ್ಸ್ ಇದೆ, ಅದೆಲ್ಲ ಇಡೀ ಮನೆ ಹಾಕಿದ್ದಾರೆ. ಅದು ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ಸೊ ನಾವು ಇಬ್ಬರು ಬಂದಿದ್ದರಿಂದ ಎರಡು ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ಪ್ರೈಸ್ ಬಂದು ಜಾಸ್ತಿ ಏನಿಲ್ಲ, ಟ್ವೆಂಟಿ ರುಪೀಸ್ ಅಷ್ಟೇ, ಒಬ್ರಿಗೆ ಟ್ವೆಂಟಿ ರುಪೀಸು. ಸೊ ಯುಗದ ಕವಿಗೆ ಜಗದ ಕವಿಗೆ ಶ್ರೀ ರಾಮಾಯಣ ದರ್ಶನದಿಂದಲೇ ಅದು ನೋಡಲಿಲ್ಲ ನಾನು, ಹೊರ್ಟೋಯ್ತು. ಸೊ ಇದು ಮನೆ ಅಂದರೆ ಲೈಟಾಗಿ ಒಂದೊಂದು ಚೂರು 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 ಪೀಸ್ ಮಾಡಿ ವೀಡಿಯೋ ಮಾಡಿದ್ದೀವಿ. ಅಂದರೆ ವೀಡಿಯೋ ಅಲೋ ಇರಲಿಲ್ಲ, but still manage to take some little videos. ಅಂದರೆ ಇಲ್ಲಿ ಏನು ಹೇಗೆ ಅಲೋ ಇಲ್ಲ ಅಂತ ಹೇಳ್ತಾರೆ ಅಂತ ಅಂದರೆ, ಇಲ್ಲಿ ಎಲ್ಲ ಕಡೆಯೂ ಕ್ಯಾಮ್ರಾಸ್ ಹಾಕಿದ್ದಾರೆ, ಜೊತೆಗೆ ಸ್ಪೀಕರ್ಸ್ ಹಾಕಿದ್ದಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಈಚೆ ಟಿಕೆಟ್ ಕೊಟ್ರಲ್ಲ, ಆ ಕೌಂಟ್ರಲ್ಲಿ ಆ್ಯಕ್ಸಸ್ ಇರುತ್ತೆ ಅವ್ರದ್ದು ಕ್ಯಾಮ್ರಾದು. ನಾವು ಯಾರಾದರೂ ವೀಡಿಯೋ ಮಾಡ್ತಿದ್ರೆ ಅವ್ರು ಅಲ್ಲಿಂದನೇ ಮಾತಾಡ್ತಾರೆ. ನಾವು ಹೇಳಿಲ್ವ ನಿಮಗೆ ವೀಡಿಯೋ ಮಾಡಬೇಡಿ ಅಂತ ಸ್ಪೀಕರಲ್ಲಿ ಜೋರಾಗಿ ಎಲ್ಲರಿಗೂ ಕೇಳೋ ಥರ ಹೇಳ್ತಾರೆ. It's very embarrassing. ಅದು ಒಂದ್ಸಲ ನಾನು ಅಂದರೆ ನನ್ನ ಹಸ್ಬೆಂಡ್ ಹಾಕ್ಸ್ಕೊಂಡ್ರು, because he did the video of this things. ಅಂದರೆ ಒಂದು ಚಿಕ್ಕ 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 ಚಿಕ್ಕದು ಮಾಡಿ ಹಾಕಿರೋದು ಅವ್ರು ಮಾಡಿರೋದು. ಸೊ ಅದು ಒಂದ್ಸಲ ಅವ್ರು ಹಾಕಿದ್ರು. ಸೊ ಇದೆಲ್ಲ ಇವ್ರು ಯೂಸ್ ಮಾಡ್ತಿದ್ದಿದ್ದು. ಇವ್ರು ಯೂಸ್ ಮಾಡ್ತಿದ್ದ ಪಾತ್ರೆಗಳನ್ನೇ ಅವ್ರು ಜೋಡಿಸ್ಬಿಟ್ಟು ಒಂಥರ ಎಕ್ಸಿಬಿಷನ್ ಥರ ಇಟ್ಟಿದ್ದಾರೆ. ವಿ ಅಂದರೆ ಟಚ್ ಮಾಡೋ ಹಾಗಿಲ್ಲ ಅದನ್ನು. ಬಟ್ ಆ ಮನೆ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. It's like ಮಧ್ಯ ಓಪನ್ ಇರೋ ಥರ ಮನೆ. ತ್ರಿಬಲ್ ಎಫ್ ಟಿಯರ್ ಇದೆ. ಒಂದು ಕಿಚನ್ಗೆ ಅಂತಲೇ ಒಂದಷ್ಟಿದೆ, ಲಿವಿಂಗ್ ರೂಮ್ ಇದೆ. ಈಗಿನ ಮನೆ ಸ್ವಲ್ಪ ಮಾಡರ್ನ್ ಆಗಿದೆ. ಆವಾಗಿನ ಮನೆ ಅಂದರೆ ಇವಾಗ ಮಾಡ್ರನ್ನಾಗಿ ಏನೇನೋ ನಾವು ಸೆಟ್ ಮಾಡ್ಕೋತೀವಿ, ಅದು ಆವಾಗಲೇ ಹಳೇ ಕಾಲದಲ್ಲೇ ಅಷ್ಟು ಸ್ಪೇಸ್ನ ಯೂಸ್ ಮಾಡ್ಕೊಂಡು ಮಾಡಿದರು. ನಾವು ಅಲ್ಲಿಂದ ಬಂದು ಕವಿಶೈಲಕ್ಕೆ ಬಂದ್ವಿ. ಇಲ್ಲಿಂದ ಅಂದರೆ ಕುವೆಂಪು ಮನೆಯಿಂದ ನಡ್ಕೊಂಡೇ ಬರೋದಕ್ಕೆ ದಾರಿ ಇದೆ, ಬಟ್ ನನಗೆ ಆ ಕಡೆಯಿಂದ ಬರೋದು ಬೇಡ ಅಂತ ನಾವು ಕಾರಲ್ಲೇ ಬಂದ್ವಿ ಡೈರೆಕ್ಟಾಗಿ, because ಇಲ್ಲಿಂದ ಡೈರೆಕ್ಟಾಗಿ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಕವಿಶೈಲಕ್ಕೆ ಬಂದ್ವಿ. ನನಗೆ ಒಂದು ಡೌಟ್ ಇತ್ತು, ಇಲ್ಲಿ ಏನಿರ್ಬೋದು ಕವಿಶೈಲದಲ್ಲಿ ಅಂಥದ್ದು ಏನಿದೆ ಇಲ್ಲಿ ಅಂತ ಅಂದ್ಕೊಂಡು ಒಳಗಡೆ ಬಂದ್ವಿ. This is the entrance. ಅಂದರೆ ಎಂಟ್ರೆನ್ಸ್ ಸ್ವಲ್ಪ ಮುಂದೆ ಇದೆ, ಇದು ಎಂಟ್ರಿ ಥರ ಮಾಡಿದ್ದಾರೆ ಒಂದು ಡಿಸೈನು. ಇದು ಆ್ಯಕ್ಚುಲಿ ಅವಾಗಿಂದ ಇರಲ್ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಇವಾಗ ಮಾಡಿರೋದು ಅಂತ ನನಗನ್ಸುತ್ತೆ, because ಅವಾಗೆಲ್ಲ ಈ ಥರ ಇರೋದಕ್ಕೆ ಚಾನ್ಸಸ್ ಇಲ್ಲ. ಅದು ಬಿಟ್ಟು ಇಲ್ಲಿ ಕವಿಯವರ ಸಮಾಧಿ ಕೂಡ ಇದೆ. ಕವಿಯವರ ಸಮಾಧಿಗೂ ಅಷ್ಟೇ, ಇಲ್ಲಿ ಏನು ಹೂವು ಹಾಕೋದು ಇದು ಹಾಕೋದು ಅದೆಲ್ಲ ಇಲ್ಲ, ಅದ್ರ ಪಾಡಿಗೆ ಅದನ್ನು ಬಿಟ್ಟಿದ್ದಾರೆ. ಲೈಕ್ ನೇಚರಲ್ಲಿ ಅವರು ಒಬ್ಬರಾಗಿ ಅವ್ರನ್ನ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಅದಕ್ಕೆ ಪೂಜೆ ಮಾಡೋದು ಹೂವು ಹಾಕೋದೆಲ್ಲ ಹಿಂಸೆ ಮಾಡಿಲ್ಲ ಅಂತ ನನಗನ್ನಿಸ್ತು ಅದನ್ನು ನೋಡಿದಾಗ. ಸೊ ಈ ಥರ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. I mean ಆ ಕಲ್ಲೆಲ್ಲ ಜೋಡಿಸಿರೋದು that's artificially ಮಾಡಿರುವಂಥ ಇದು. ಸೊ ಒಳಗಡೆ ಹೋದರೆ this the entrance, ಅಂದರೆ ಅದು ಒಂದು ಮೇನ್ ಎಂಟ್ರೆನ್ಸ್ ಅಲ್ಲಿಂದ ಒಳಗಡೆ ಬರೋದಕ್ಕೆ. ಅಲ್ಲಿಂದ ಇಲ್ಲಿ ಒಂದು ಈ ಥರದ್ದು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಫೋಟೋಸ್ ತೆಗೆಸ್ಕೊತಿದ್ರು. ಸೊ ನಾವು ಒಳಗಡೆ ಹೋದ್ವಿ. ಇಲ್ಲಿಂದ ಎಂಟ್ರಿ ಹೋದ ತಕ್ಷಣ ನಮಗೆ ಫಸ್ಟ್ ಸಿಗೋದು ಕುವೆಂಪು ಅವರ ಸಮಾಧಿ. ಸೊ ಕುವೆಂಪು ಅವರ ಸಮಾಧಿ ನೋಡಿಕೊಂಡು ನಾವಲ್ಲಿಂದ ಮುಂದೆ ಹೋದ್ವಿ. ನಿಮ್ಗೆ ಬೋರ್ಡ್ ಕಾಣ್ತಾ ಇರ್ಬೋದು ಅಲ್ಲಿ, ಬಟ್ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ಅನ್ಕೋತೀನಿ. ಇದೆ ಇದೇ ಕುವೆಂಪು ಅವರ ಸಮಾಧಿ. ಸೊ ಇಲ್ಲಿಂದ ಅದೇ ನಾನು ಹೇಳ್ದಂಗೆ ತುಂಬ ಏನು ಹೂವು ಹಾಕೋದು, ಪೂಜೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅದೆಲ್ಲ ಏನು ಮಾಡಿಲ್ಲ. ಪ್ರಕೃತಿಯಲ್ಲಿ ಅವರು ಒಬ್ಬರು ಅನ್ನೋ ಥರ ಅದು ಅವ್ರನ್ನ ಬಿಟ್ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕವಿ ಸಮಾಧಿ ಅಂತ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಸೊ ಅಲ್ಲಿಂದ ಅದನ್ನು ನೋಡಿಕೊಂಡು ಮುಂದೆ ಬಂದ್ವಿ. ಸೊ ಇಲ್ಲಿಂದ ಬಂದರೆ ಕವಿಶೈಲದ ಧ್ಯಾನಪೀಠ ಅಂತ. ಲೈಕ್ ಅವ್ರಿಗೇನಾದರೂ ಬರಿಬೇಕು ಅನಿಸಿದಾಗ ಇಲ್ಲಿ ಬಂದು ಧ್ಯಾನ ಮಾಡಿ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿಬಿಟ್ಟು ಬರಿತಿದ್ರಂತೆ, I don't know. And ತುಂಬ ಫೇಮಸ್ ಆಗಿರೋ ಕವಿಗಳು, ನಮ್ಮ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋ ಕವಿಗಳೆಲ್ಲ ಕುತ್ಕೊಂಡು ಅಂದರೆ ಡಿಸ್ಕಸ್ ಮಾಡುವಾಗ, ಲೈಕ್ ತುಂಬ ಫ್ರೆಂಡ್ಸ್ ಆಗಿ ಡಿಸ್ಕಸ್ ಮಾಡುವಾಗ ಅವ್ರು ಮಾಡಿರೋ ಸಿಗ್ನೇಚರ್ಸ್ ಅದು.
ಲೈಕ್ ನಾವು ಏನಿವಾಗ ಆಟೋಗ್ರಾಫ್ ಅಂತ ಹೇಳ್ತೀವಿ ಅದು. ಸೊ ಇನ್ ಈ ಎನ್ವಿರಾನ್ಮೆಂಟಲ್ಲಿ ಕುತ್ಕೊಂಡು ಅವರು ಧ್ಯಾನ ಮಾಡಿ ಹೋಗಿ ಬರೀತಿದ್ರು ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಅವ್ರ ಪದಗಳ ರಚನೆಗಳು ಯಾವ್ದಿಂದ ಮೂಡಿ ಬರ್ತಿತ್ತು ಅಂತ. It's a purely nature. ನೇಚರಿಂದನೇ ಬರೋಕ್ಕೆ ಸಾಧ್ಯ ಇಷ್ಟು ಒಳ್ಳೆ ಪದಗಳು. ಆ್ಯಂಡ್ ಅವ್ರ ನಾಲೆಡ್ಜ್ ಅಂತೂ ಮಾತಾಡೋ ಹಾಗೆ ಇಲ್ಲ. ಸೊ ನಾನು ಆವಾಗಲೇ ಬರುವಾಗ ನಿಮಗೆ ಹೇಳ್ದ ಹಾಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿ ಬಂದು ಎದುರುಗಡೆ ಕಾಣ್ತಾ ಇದೆ ನಿಮಗೆ ಅದೊಂದು. ಸೊ ಅಲ್ಲಿಂದ ನಾವು ಸ್ಟೇಟಾಗಿ ಬಂದಿದ್ದು, ಗೆಸ್ ಮಾಡಿ ಇದನ್ನು, ಯಾಕೆಂದರೆ ಇದನ್ನು ನಾನು ರೀಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ Smitha Kannada Vlogsಲ್ಲಿ. ಇದ್ರದ್ದು ಒಂದು ರೀಲ್ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಶಿವಮೊಗ್ಗದಲ್ಲಿರೋದು. ನಿಮ್ಗೆ ಜಾಸ್ತಿ ಕ್ಯೂರಿಯಾಸಿಟಿ ಬರೋ ಥರ ಏನು ಮಾಡಲ್ಲ ನಾನು, because ಅಲ್ಲೂ ನಾನು ಮೆನ್ಷನ್ ಮಾಡಿಲ್ಲ ಯಾವ ಪ್ಲೇಸ್ ಅಂತ, because ಕಮೆಂಟಲ್ಲಿ ಹಾಕಿ ಅಂತ ಹೇಳಿದ್ದೀನಿ. ಇದು ನಮ್ಮ ಶಿವಮೊಗ್ಗದಲ್ಲಿರೋ ದೇವಗಂಗೆ ಅಂತ. ನೀವು ಗೂಗಲಲ್ಲಿ ದೇವಗಂಗೆ ಪಾಂಡ್ ಅಂತ ಸರ್ಚ್ ಮಾಡಿದ್ರೆ ಇದು ನಿಮಗೆ ಸಿಗುತ್ತೆ. ಇದು ನಾರ್ಮಲಾಗಿ ಜೈನ್ಸ್ ಬಿಲ್ಡ್ ಮಾಡಿರುವಂಥದ್ದು. ಇದು ಒಂದು ಶಿವನ ಟೆಂಪಲ್ಲು. ಸೊ ನಾರ್ಮಲಾಗಿ ಜೈನ್ಸ್ ಮಾತ್ರ ಈ ಥರ ಆರ್ಕಿಟೆಕ್ಚರ್ ಮಾಡೋಕ್ಕಾಗೋದು ಅಂತ ಹೇಳ್ತಾರೆ. ಈ ಸೈಡೆಲ್ಲ ಅಂದರೆ ಶಿವಮೊಗ್ಗ ಸೈಡ್ ಆಗಿರ್ಬೋದು, ಉಡುಪಿ ಸೈಡ್ ಆಗಿರ್ಬೋದು, ಈ ಥರ ದೇವಸ್ಥಾನಗಳು ನಾವು ತುಂಬ ನೋಡ್ತೀವಿ. ನಾವು ವಾರಂಗ ಜೈನ್ ಟೆಂಪಲ್ ಅಂತಲೂ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಅದೂ ಅಷ್ಟೇ, ಅದು ಜೈನ್ ಅವರೇ ಆರ್ಕಿಟೆಕ್ಟ್ ಮಾಡಿರೋದು. ಅದಕ್ಕೂ ಇದಕ್ಕೂ ತುಂಬ ಸಿಮಿಲ್ಯಾರಿಟೀಸ್ ಇದೆ. ಅಂದರೆ ನೀರು ಒಳಗಡೆನೇ ಅವ್ರು ಜಾಸ್ತಿ ಬಿಲ್ಡ್ ಮಾಡೋದು. I don't know what is the reason. ಅದೊಂದು ರಿಸರ್ಚ್ ಮಾಡಿ ಬೇಕಾದರೆ ನಾನು ವೀಡಿಯೋ ಮಾಡಿ ಹಾಕ್ ಹಾಕ್ತೀನಿ. ಸೊ ಈ ಪ್ಲೇಸ್ ಅಂತೂ ನನಗೆ I don't know ಹೆಂಗೆ ಮೆಲ್ಟ್ ಆಗೋದೆ ನಾನು. ಐ ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರನೂ ಇರೋಕ್ಕೆ ಸಾಧ್ಯನಾ ಒಂದು ದೇವಸ್ಥಾನ ಅಂತ ಅನಿಸ್ತು. ನಾನು ಬಂದಾಗ ಯಾವ ಜನನೂ ಇರಲಿಲ್ಲ. ಅದಾದಮೇಲೆ ಒಂದು ನಾಲ್ಕೈದು ಜನ ಬಂದರು. ರೀಲ್ಸಿಂದ ಫೇಮಸ್ ಆಗಿರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನ ಆ್ಯಕ್ಚುಲಿ ನಾರ್ಮಲಾಗಿ ಎಲ್ಲ ಟೈಮಲ್ಲೂ ಓಪನ್ ಆಗಲ್ಲ. ಯಾವಾಗಾದರೂ ಅಂದರೆ ಬೆಳಿಗ್ಗೆ ಟೈಮ್ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ಬಿಡ್ತಾರಂತೆ, ಅಲ್ಲೊಂದು ಅಂಗಡಿ ಅವ್ರು ಹೇಳಿದ್ರು. ಸೊ ಇದೇ ಥರ ವ್ಲಾಗ್ಸ್ ನಿಮಗೆ ಬೇಕಾದರೆ ಅಥವಾ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So tata, bye bye.